ದಗಾಕೋರ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ಕೂಡಲೇ ಬಂದ್ ಮಾಡುವಂತೆ ಒತ್ತಾಯಿಸಿ ತಾಲೂಕು ಜನವಾದಿ ಮಹಿಳಾ ಸಂಘಟನೆ ಹಾಗೂ ಸಿಪಿಎಂ ಮುಖಂಡರು gudibande ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸಂಘಟನೆಯ ಕಾರ್ಯದರ್ಶಿ ಭಾಗ್ಯಲಕ್ಷ್ಮಿ ಹಾಗೂ ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ವಸೂಲಿಗಾಗಿ ನೀಡುತ್ತಿರುವ ಕಿರುಕುಳ ಮತ್ತು ಬಲವಂತವಾಗಿ ಸಾಲ ವಸೂಲಾತಿಗೆ ಒಳಗಾದವರು ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಅವರನ್ನೇ ನಂಬಿರುವ ಕುಟುಂಬಸ್ಥರು ಬೀದಿ ಪಾಲಾಗುತ್ತಿದ್ದಾರೆ. ಆದ್ದರಿಂದ ಮೈಕ್ರೋ ಫೈನಾನ್ಸ್ ಲೇವಾದೇವಿ ನಿಯಂತ್ರಣ ಕಾಯ್ದೆ ತಕ್ಷಣ ಜಾರಿಗೆ ತರಬೇಕು ಹಾಗೂ ಋಣಮುಕ್ತಿ ಆಯೋಗವನ್ನು ಅಸ್ತಿತ್ವಕ್ಕೆ ತಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಸಾಲವನ್ನು ಅದರ ವ್ಯಾಪ್ತಿಗೆ ಒಳಪಡಿಸಬೇಕು. ಸ್ವಸಹಾಯ ಗುಂಪುಗಳ ಸ್ವರೂಪವನ್ನು ಮೊದಲಿನಂತೆ ರಕ್ಷಿಸಿಕೊಂಡು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಜಿಲ್ಲಾ ಸಹಕಾರಿ ಬ್ಯಾಂಕುಗಳ ಬಲವರ್ಧನೆ ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಅಕ್ರಮವಾಗಿ ಅನೇಕ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ಪ್ರಾರಂಭಿಸಿ ಬಡ ಕೂಲಿ ಕಾರ್ಮಿಕರಿಗೆ ಸಾಲ ನೀಡಿ ಮತ್ತೆ ವಸೂಲಿಗಾಗಿ ಪೀಡಿಸುತ್ತಿದ್ದಾರೆ. ಇವರ ಕಿರುಕುಳಕ್ಕೆ ಬೇಸತ್ತು ತಾಲೂಕಿನ ಬೀಚಗಾನಹಳ್ಳಿ ಗ್ರಾಮದಲ್ಲಿ ಓರ್ವ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆದ್ದರಿಂದ ಎಲ್ಲಾ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ನಬಾರ್ಡ್, ಆರ್ಬಿಐ ನಿಯಂತ್ರಣದಲ್ಲೇ ಒಳಪಡಿಸಬೇಕು. ಆರ್ಬಿಐ ನಿಯಮಗಳನ್ವಯ ಬಡವರಿಗೆ ಯಾವುದೇ ದಾಖಲೆ ಪಡೆಯದೆ ಒಂದು ಲಕ್ಷದವರೆಗೆ ಸಾಲ ನೀಡಬೇಕು. ಬಲವಂತ ಸಾಲ ವಸೂಲಾತಿಗಾರರ ವಿರುದ್ಧ ಕಾನೂನು ಕ್ರಮಗಳಿಗೆ ಒತ್ತಾಯಿಸಿ ಸರ್ಕಾರಕ್ಕೆ ತಾಲೂಕು ಕಚೇರಿ ಮುಖಾಂತರ ಮನವಿ ಸಲ್ಲಿಸಿದ್ದಾರೆ.
ನಮ್ಮ ಹೋರಾಟಕ್ಕೆ ಈಗ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಸ್ವಾಗತವನ್ನು ಮಾಡಿ. ನಮ್ಮ ಮಹಿಳೆಯರ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಹೆಚ್ಚಾಗ್ತದೆ. ಮತ್ತೆ ನಮ್ಮ ಮಹಿಳೆಯರಿಗೆ ಯಾವುದೇ ರೀತಿಯಲ್ಲಿ ರಕ್ಷಣೆ ಸಿಗುತ್ತಿಲ್ಲ. ಎಲ್ಲಾ ವಿಷಯದಲ್ಲೂ ನಮ್ಮ ಬೇರೆ ಬೇರೆ ಇಲಾಖೆಗಳಲ್ಲಿ ಸಹ ಇವತ್ತು ನಮ್ಮ ಮಹಿಳೆಯರು ದುಡಿತಾ ಇದ್ದಾರೆ. ಅವರ ಮೇಲೇನೂ ಒಂದಲ್ಲ ಒಂದು ರೀತಿಯಲ್ಲಿ ಸಹ ಅವರ ಮೇಲೇನೂ ಸಹ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ. ಅದರ ಜೊತೆಗೆ ಇವತ್ತು ನಾವೆಲ್ಲಾ ಮಹಿಳೆಯರು ಸೇರಿ ಎರಡು ಸಾವಿರದ ಒಂದರಲ್ಲಿ ಸ್ತ್ರೀ ಶಕ್ತಿ ಸಂಘಗಳನ್ನು ಕಟ್ಟಿದ್ವಿ. ಕಟ್ಟಿದೀವ ಇಲ್ವಾ? ಎಲ್ಲಾ ಕಡೆನೂ ಸ್ತ್ರೀ ಶಕ್ತಿ ಸಂಘಗಳು ಎರಡು ಸಾವಿರದ ಒಂದರಲ್ಲಿ ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರದ ಒಂದರಿಂದ ಇದರ ತನಕ ಸ್ತ್ರೀ ಶಕ್ತಿ ಸಂಘಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಆದ್ರೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ಬಡ್ಡಿಗೆ ಕೊಡೋದು ಸರ್ಕಾರ ಮಾಡ್ತಾ ಇದೆ. ಈಗ ಅದನ್ನು ಇವತ್ತು ನಾವು ಕೇಳ್ತಾ ಇದೀವಿ, ಸ್ತ್ರೀ ಶಕ್ತಿ ಸಂಘಗಳ ಸಾಲ ಕೊಟ್ಟಾಗ ಆದ್ಯತೆ ಕೊಡಬೇಕು. ಸಾಲ ಎರಡ್ ಸಾವಿರದ ಒಂದರಿಂದ ಕೆಲವು ಸಂಘಗಳು ತಗೊಂಡಿರೋರು ಮತ್ತೆ ಅದನ್ನು ವಾಪಸ್ ಕಟ್ಟಿಲ್ಲ ಬೇಕು. ಈಗ ಮೈಕ್ರೋ ಫೈನಾನ್ಸ್ಗಳು ನಮ್ಮ ಮಧ್ಯದಲ್ಲಿ ಬಂದಿದ್ದಾವೆ. ಈಗ ಇಲ್ಲಿ ಇರುವಂತವರೆಲ್ಲರೂ ಟೋಟಲ್ ಆಗಿ C I T U anganwadi, ಬಿಸಿ ಊಟ ಮತ್ತೆ ಜನವಾದಿ ಮಹಿಳಾ ಸಂಘಟನೆ, ಸ್ತ್ರೀ ಶಕ್ತಿ ಸಂಘದವರು, ಮೈಕ್ರೋ ಫೈನಾನ್ಸ್ಗಳಲ್ಲಿ ಎಲ್ಲಾ ಕಡೆನೂ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಸಾಲ ತಗೊಂಡಿದ್ದಾರೆ.
ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬೊಬ್ಬರು ಹತ್ತು ಸಂಘ, ಎಂಟು ಸಂಘ, ಏಳು ಸಂಘ, ಆರು ಸಂಘದಲ್ಲಿ ಇಲ್ವಾ ಇದ್ದಾರೆ. ಈ ರೀತಿಯಲ್ಲಿ ಅವರು ಸಾಲಗಳು ವಿತರಣೆ ಮಾಡಿದ್ದಾರೆ. ಇದು ಆರ್ ಬಿ ಐ ಬ್ಯಾಂಕ್ ಬಡ್ಡಿ ಏನ್ ಹೇಳುತ್ತೆ? ಕಡಿಮೆ ಬಡ್ಡಿಗೆ ಆರ್ ಬಿ ಐ ಬ್ಯಾಂಕ್ ಕೊಡುತ್ತೆ. ಇಲ್ಲಿ ಬಂದು ಇವರು ಲೂಟಿಕಾರರು ಲೂಟಿ ಮಾಡ್ತಾರೆ. ಮೈಕ್ರೋ ಫೈನಾನ್ಸ್ ಮಾಡಲ್ವಾ? ಉದಾಹರಣೆಗೆ ಐವತ್ತೈದು ಸಾವಿರ ಲೋನ್ ಕೊಟ್ರೆ ಇಪ್ಪ ಹನ್ನೆರಡು ಕಂತಿಗೆ ಬಡ್ಡಿ ಅಸಲು ತೀರೋಗುತ್ತೆ, ಇಪ್ಪತ್ನಾಲ್ಕು ಕಂತು ಕಟ್ಟಿಸ್ಕೊಂತಾರೆ. ಅಂದ್ರೆ ಇವತ್ತು ಯಾವ ರೀತಿಯಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಇವತ್ತು. ಅದರಿಂದ ನಮ್ಮ ಹೆಣ್ಣು ಮಕ್ಕಳು ತುಂಬಾ ಬೇಸತ್ತಿದ್ದಾರೆ. ಯಾಕಂದ್ರೆ ಇವತ್ತು ನಮಗೆ ರಕ್ಷಣೆ ಇಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಇದೆ, ಮನೆಯಲ್ಲಿ ಸಹ ನಮಗೆ ಮನಃಶಾಂತಿ ಇಲ್ಲ ಇಲ್ಲ ಖಂಡಿತ. ಇವತ್ತು ಎಲ್ಲ ಮೈಕ್ರೋ ಫೈನಾನ್ಸ್ಗಳಿಂದ ಈ ರೀತಿಯಲ್ಲಿ ಇವತ್ತು ಮರಣ ಹೊಂದ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ಗಳ ಕಡೆಯಿಂದ. ಅಂದ್ರೆ ಇವತ್ತು ಯಾವ ರೀತಿ ನಮ್ಗೆ ಸರ್ಕಾರ ರಕ್ಷಣೆ ಕೊಡ್ತಾ ಇದೆಯೋ, ಮತ್ತೆ ಈಗ ಸುಗ್ರೀವಾಜ್ಞೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನು ತಂದಿಲ್ಲ, ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಮಾತುಕತೆ ಆಗಿದೆ, ಅದನ್ನು ನಾವು ಒಪ್ಪೋದಿಲ್ಲ. ಯಾಕಂದ್ರೆ ಇವತ್ತು ಸರ್ಕಾರದ ಆದೇಶವನ್ನು ಹೊರಡಿಸಬೇಕು ಸುಗ್ರೀವಾಜ್ಞೆ ಪ್ರಕಾರ. ಇವತ್ತು ಮೈಕ್ರೋ ಫೈನಾನ್ಸ್ಗಳು ಅವರೇ ಹೇಳ್ತಾ ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಬುದ್ಧಿ ಮುಂಚೆ ಯಾಕಿರಬಾರ್ದಾಗಿತ್ತು? ಮುಂಚೆ ಮೂರು ಸಂಘಗಳೆಲ್ಲ ಕೊಟ್ಟಿದ್ರೆ ಇವತ್ತು ನಮ್ಮ ಹೆಣ್ಣು ಮಗುಗೆ ರಕ್ಷಣೆ ಸಿಗ್ತಾ ಇತ್ತು. ಇಲ್ಲ, ಹತ್ತು ಸಂಘಗಳಲ್ಲಿ ಬೇಕಾದ್ರೂ ಕೊಡ್ತಾ ಇದ್ರು, ಇಬ್ಬರಿಬ್ಬರು ಮೂವರು ಮೂವರು ಒಂದೊಂದು ಗುಂಪು ಮಾಡಿ ಕೊಡ್ತಾ ಇದ್ರು. ಇವತ್ತು ಹೆಂಗಾಗಿದ್ದಾರೆ ಅಂದ್ರೆ ಇವತ್ತು ನಮ್ಮ ಹೆಣ್ಣು ಮಕ್ಕಳು ನಿಂತುಕೊಂಡು ನೆಮ್ಮದಿಯಾಗಿ ಊಟ ಮಾಡಕ್ಕೆ ಬಿಡ್ದಿರ ಆ ತರ ಆಗಿದೆ ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ನಮ್ಮ ಜನವಾದಿ ಮಹಿಳಾ ಸಂಘಟನೆ ಹೋರಾಟ ಕಿಳಿದಿದೆ, ಹೋರಾಟ ಮಾಡ್ತಾ ಇದೆ. ಈ ಹೋರಾಟವನ್ನು ಯಶಸ್ವಿ ಮಾಡ್ತೀವಿ, ನಾವಂತೂ ಬಿಡೋದಿಲ್ಲ. ಯಾಕಂದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ಗಳ ಕಡೆಯಿಂದ ತುಂಬಾ ಟಾರ್ಚರ್ ಕಿರುಕುಳ ಆಗಿದೆ. ಅದರ ಜೊತೆಗೆ ಬ್ಯಾಂಕ್ಗಳ ಸಾಲವನ್ನು ಪಡೆದಿದ್ದು ಆ ಬ್ಯಾಂಕ್ಗಳಿಂದಲೂ ಸಹ ತುಂಬಾ ಟಾರ್ಚರ್ ಆಗ್ತಾ ಇದೆ. ಅದರ ಜೊತೆಗೆ ಸುಮಾರು ಜನ ಹೆಣ್ಣು ಮಕ್ಕಳು ಇವತ್ತು ನೆಮ್ಮದಿಯಾಗಿ ಬದುಕಕ್ಕೆ ಸರ್ಕಾರನೇ ಬಿಡ್ತಾ ಇಲ್ಲ. ಮತ್ತೆ ಲೂಟಿ ಮಾಡ್ತಾ ಇರೋದು ಯಾರು? ಸರ್ಕಾರನೇ ಅಲ್ವಾ? ಯಾಕೆ ನಮ್ಮ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ರಕ್ಷಣೆ ಕೊಡುವ ಬದಲಿಗೆ ನಮ್ಮನ್ನು ಚಿತ್ರಹಿಂಸೆಗೆ ಒಳಗಾಗಂಗ್ ಮಾಡ್ತಾ ಇದೆ ಸರ್ಕಾರ. ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಇವತ್ತು ಸ್ತ್ರೀ ಶಕ್ತಿ ಸಂಘಗಳ ಸಾಲ ಮನ್ನಾ ಮಾಡಬೇಕು. ಮತ್ತೆ ಅದೇ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳಲ್ಲಿ ತಗೊಂಡಿರೋರು ಹೆಚ್ಚಿನ ಬಡ್ಡಿಗೆ ಕೊಟ್ಟಿದ್ದಾರೆ, ಆ ಬಡ್ಡಿಯನ್ನು ಮನ್ನಾ ಮಾಡಬೇಕು, ಬಡ್ಡಿ ಜೊತೆಗೆ ಸಾಲ ಮನ್ನಾ ಮಾಡಬೇಕು. ಮತ್ತೆ ಅದೇ ರೀತಿಯಲ್ಲಿ ಆರ್ ಬಿ ಐ ಬ್ಯಾಂಕ್ ಏನ್ ಕೊಡುತ್ತೆ ಬಡ್ಡಿಗೆ, ಆ ಬಡ್ಡಿ ರೀತಿಯಲ್ಲಿ ಕೊಡೋ ಹಂಗಿದ್ರೆ ಕೊಳ್ಳಿ, ಇಲ್ಲ ಇಲ್ಲ ಅಂದ್ರೆ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗಿ.
ಆ ರೀತಿಯಲ್ಲಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಮೈಕ್ರೋ ಫೈನಾನ್ಸ್ಗಳಲ್ಲಿ ತಗೊಂಡಿರೋರು, ನಿನ್ನೆ ಒಬ್ಬರು ಗಿರೀಶ್ ಅನ್ನೋರು ಬೀಚ್ಕಾನಹಳ್ಳಿಯಲ್ಲಿ ಡೆತ್ ಆಗಿದ್ದಾರೆ. ಯಾಕಂದ್ರೆ ಸಾಲ ಮಾಡಿದ್ದಾರೆ ಅವರು, ವಿಪರೀತ ಸಾಲಗಳು ಮಾಡಿಬಿಟ್ಟು ಮೈಕ್ರೋ ಫೈನಾನ್ಸ್ ಗಳಿಂದಾನೆ ಸತ್ತಿರೋದು. ಈಗ ಅವರು ನಿನ್ನೆ ಎಲ್ಲ ನ್ಯೂಸ್ ಎಲ್ಲ ಬಂದಿದೆ. ಯಾಕೆ ಇವತ್ತು ಅವರು ಗಿರೀಶ್ ಅನ್ನೋರು ಸತ್ತೋಗಿದ್ದಾರೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ ಗಳಿಂದ ಮತ್ತೆ ಈ ಬ್ಯಾಂಕ್ಗಳು ಸಹ ಹೆಚ್ಚಿನ ರೀತಿಯಲ್ಲಿ ಲೋನುಗಳು ಕೊಟ್ಟು ಅವರು ಸಹ ಇವತ್ತು ಹಿಂಸೆಗೆ ಒಳಗಾದಂಗ ಮಾಡ್ತಾ ಇದ್ದಾರೆ ನಮ್ಮ ಹೆಣ್ಣು ಮಕ್ಕಳು. ಹೆಚ್ಚಿನ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೇನೆ ಸಾಲ ಕೊಡೋದು. ಯಾಕೆ ಹೆಣ್ಣು ಮಕ್ಕಳ ಮೇಲೆ ಈ ಸರ್ಕಾರ ಸಾಲ ಕೊಡುತ್ತೆ ಅಂದ್ರೆ, ಅವರು ಭಯ ಬಿದ್ದು ಹೆಣ್ಣು ಮಕ್ಕಳ ಸಾಲ ವಾಪಸ್ ಕಟ್ತಾರೆ, ಇವರಾದ್ರೆ ಸರಿಯಾದ ರೀತಿಯಲ್ಲಿ ಮರುಪಾವತಿ ಮಾಡೋದಿಲ್ಲ ಅಂತ ಹೇಳಿ ಹೆಣ್ಣು ಮಕ್ಕಳನ್ನು ಇವತ್ತು ಬೆದರಿಸ್ತಾ ಇದೆ ಸರ್ಕಾರ. ಮತ್ತೆ ದಬ್ಬಾಳಿಕೆ ಮಾಡ್ತಾ ಇದೆ ಇವತ್ತು ಸರ್ಕಾರ, ದೌರ್ಜನ್ಯನೂ ಮಾಡ್ತಾ ಇದೆ. ಇವತ್ತು ನೋವಾಗುತ್ತೆ ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿ ತಿಳ್ಕೊಂಡ್ರೆ. ಮತ್ತೆ ಅದೇ ರೀತಿಯಲ್ಲಿ ಮೊನ್ನೆ ಬೀಚ್ಕಾನಹಳ್ಳಿಯಲ್ಲಿ ನಿನ್ನೆ ಆಗಿದೆ ಡೆತ್. ಯಾಕಂದ್ರೆ ಅವರು ಮೃತರ ಕುಟುಂಬಕ್ಕೆ ಇವತ್ತು ನಾವು ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಕೊಡಕ್ಕೆ ಕೇಳ್ತಾ ಇದ್ದೀವಿ ಮೈಕ್ರೋ ಫೈನಾನ್ಸ್ ಗಳಿಗೆ. ಕೊಳ್ಳಿಲ್ಲ ಅಂದ್ರೆ ನಮ್ಮ ಇಡೀ ತಾಲೂಕಲ್ಲೇ ಮೈಕ್ರೋ ಫೈನಾನ್ಸ್ ಗಳನ್ನು ನಾವು ರದ್ದು ಮಾಡ್ತೀವಿ, ನಮಗ ಆ ಕೆಪಾಸಿಟಿ ಇದೆ, ನಾವು ಎಲ್ಲರನ್ನು ಬೀದಿಗಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ.
ಏನ್ ಮೈಕ್ರೋ ಫೈನಾನ್ಸು ಅದರ ಭಾಗವಾಗಿರ್ತಕ್ಕಂಥ ಧರ್ಮಸ್ಥಳ ಸಂಘಗಳಲ್ಲಿ ಕೊಡ್ತಾ ಇರ್ತಕ್ಕಂಥ ಕಿರುಕುಳದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಈ ಪ್ರತಿಭಟನೆ ಮಾಡ್ತಕ್ಕಂಥ ನಿಮಗೆ ಮೊಟ್ಟ ಮೊದಲನೇ ಬಾರಿಗೆ ಸಿ ಐ ಟಿ ವತಿಯಿಂದ ಬೆಂಬಲವನ್ನ ಕೊಡ್ತೀವಿ ಅಂತ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನೆ ತಾನೇ ಗೌರಿಬಿದನೂರಲ್ಲಿ ಕೂಡ ಬೃಹತ್ ಆಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಅಲ್ಲಿನ ಎಲ್ಲ ಮಹಿಳೆಯರು ಬೇರೆ ಬೇರೆ ಸಂಘದಿಂದ ಕೂಡಿ ದೊಡ್ಡದ ಹೋರಾಟವನ್ನ ನಡೆಸಿದ್ದಾರೆ. ನನಗೆ ಬಂದಾಗ ಗೊತ್ತಾಯ್ತು, ನಿನ್ನೆ ಇಲ್ಲ ಮೊನ್ನೆ ಗೌರಿ ತಾಲೂಕಿನ ಹೆಚ್ಚು ನಾಗಸಂದ್ರದಲ್ಲಿ ಒಬ್ಬರು ಈ ಕಿರುಕುಳಕ್ಕೆ ಬಲಿಯಾಗಿದ್ದಾರೆ. ನೇಣ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು, ಕಂತು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇನ್ನ ಭ್ರಷ್ಟ ಮಾತ್ಮವನ್ನು ಮಾಡಿದ್ದಕ್ಕಾಗಿ ಹೋಗಿ ಹೊಲದಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ಗೊತ್ತಾಯ್ತು, ನಿಮ್ಮ ಗುಡಿಬಂಡೆ ತಾಲೂಕು ಕೂಡ ನಿನ್ನೆ ಯಾವ ನಮ್ಮದು ಬೀಚ್ಖಾನಲ್ಲಿ
ಬೀಚ್ಕಾನಹಳ್ಳಿ ಗಿರೀಶ್.
ಒಂದು ವರ್ಷದ ಇರ್ತಕ್ಕಂಥ ಆತ್ಮಹತ್ಯೆ ಕೊಂಡು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಸುದ್ದಿ ಬಂದಿದೆ. ಈ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಕ್ಕಂಥದ್ದು ಅವಶ್ಯ ಇದೆ. ಯಾಕೆ ಅಂತ ಇವತ್ತು ಸಾಲಗಳ ಮೇಲೆ ಸಾಲ ಮಾಡಿ ಸಾಲ ನಮ್ಗೆ ತಾಪ ಇದೆ, ಆ ತಾಪತ್ರಯಕ್ಕಾಗಿ ಸಾಲ ಮಾಡ್ತೀವಿ. ಆ ಸಾಲಕ್ಕೆ ತಟ್ಕೊಳ್ಳಾರ್ದೆ ಮತ್ತೆ ಆ ಬಡ್ಡಿಗೆ ತಟ್ಕೊಳ್ಳಾರ್ದೆ ಇವತ್ತು ಮೈಕ್ರೋ ಫೈನಾನ್ಸು ಅಥವಾ ನಮ್ಮ ಧರ್ಮಸ್ಥಳ ಸಂಘ ಅಂತ ಏನಿದೆಯೇ ನಲವತ್ತು ಪರ್ಸೆಂಟ್ ಇವತ್ತು ಬಡ್ಡಿಯನ್ನ ವಿಧಿಸ್ತಕ್ಕಂಥದ್ದು ಇವತ್ತು ಆಗ್ತಾ ಇದೆ. ಯಾವಾಗ ನಲವತ್ತು ಪರ್ಸೆಂಟ್ ಅಂತ ಹೇಳ್ತೀವೋ ತಗೊಳ್ಳುವಾಗ ತಗೊಂಡಿರ್ತೀವಿ, ಮತ್ತೆ ಗೊತ್ತಾದ್ರೆ ಸಮಸ್ಯೆ ಏನು ಅಂತ ಹೇಳಿ. ಆಗ ನಾವು ಅನಿವಾರ್ಯವಾಗಿ ಪ್ರಾಣ ಕಳ್ಕೋಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಯಾಕಂದ್ರೆ ನಮ್ಮ ಇರ್ತಕ್ಕಂಥ ಜನಕ್ಕೆ ಮತ್ತೆ ಮರಿ ಎಂಬ ವಿಚಾರದ ಪ್ರಾಣ ಚಿಂತೆ ಇಲ್ಲ, ನಮ್ಮ ಕಾಪಾಡುವಂತ ಪರಿಸ್ಥಿತಿ ಇರ್ತದ್ದು ನಮ್ ಜನ ಹಿಂಗಿರ್ಬೇಕು. ಆ ಮಾನ ಹೋದಾಗ ಪ್ರಾಣದ ಲೆಕ್ಕನೇ ಇಲ್ದ ಯಾವಾಗಲ ಸಂಖ್ಯೆ ಏನಾಗಿದೆ, ಧರ್ಮ ಸಂಘ ಹೆಸರಿಗೆ ಧರ್ಮ ಅಲ್ಲಿಂದ ದುಡ್ಡಿದ್ದು ಹೆಂಗೆ ಅಂತಂದ್ರೆ ನಾವೆಲ್ಲ ಧರ್ಮ ಸಾವಿರಾರು ಜನ ಪ್ರತಿ ಹೋಗಿ ಲಕ್ಷ ರೂಪಾಯಿ ದುಡ್ಡಿಗೆ ಬಡ್ಡಿ ಒಬ್ರು ಹೆಸರಕ್ಕಂತ ದೇವಸ್ಥಾನದಲ್ಲಿ ಬಡ್ಡಿ ನಡೀತಾ ಇದೆ ಅಂತ ಹೇಳಿಕ್ಕಿನ್ನ ಈವಾಗಿರ್ತಕ್ಕಂಥದ್ದು ಇಲ್ಲ. ಹಂಗಾಗಿ ಯಾವ ಮಟ್ಟಕ್ಕೆ ಬೃಹತ್ತಾಗಿ ಒಂದು ಜಾಲನ ಉಂಟಾಗಿದೆ ಅಂತ ಹೇಳಿ.
ತಹಶೀಲ್ದಾರ್ ಅವರು ಬೇರೆ ಕೆಲಸದ ನಿಮಿತ್ತ ಹೊರಗಡೆ ಇದ್ದಾರೆ. ಗ್ರೇಡ್ ಟು ತಹಶೀಲ್ದಾರ್ ಅವರು ನಮ್ಮ ಮನವಿಯನ್ನು ತಗೊಳ್ತಾ ಇದ್ದಾರೆ. ನಾವೇನು ಇವರ ಮುಖಾಂತರವಾಗಿ siddaramaiah ನವರವರಿಗೆ ಮನವಿಯನ್ನು ಕಳಿಸ್ಕೊಡ್ತಾ ಇದ್ದೀವಿ. ಕೃಷ್ಣಾರೆಡ್ಡಿ, ಇಲ್ಲಿ ಬಾ. ಹೇಳ್ತೀನಿ ಹೇಳ್ತೀನಿ. ಈಗ ನಮ್ಮ ಡಿಮ್ಯಾಂಡ್ಸ್ ಏನು, ಜನವಾದಿ ಮಹಿಳಾ ಸಂಘಟನೆ ಜೆಎಂಎಸ್ ಮತ್ತೆ ಸಿಐಟಿಯು ಜಂಟಿಯಾಗಿ ಏನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನಾವೀಗ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಅದೊಂದು ವಿಚಾರವನ್ನು ಹೇಳ್ತೇನೆ. ವಿಷಯ: ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಒಟ್ಟು ಸಾಲದ ವ್ಯವಹಾರವನ್ನು ನಿಯಂತ್ರಿಸಿ ಬಲವಂತದ ಸಾಲ ವಸೂಲಾತಿ, ಕಿರುಕುಳ, ದೌರ್ಜನ್ಯಗಳನ್ನು ನಿಷೇಧಿಸುವ ಆರ್ಬಿಐ ಮತ್ತು ನಬಾರ್ಡ್ನ ನಿಯಂತ್ರಣವನ್ನು ಖಾತರಿಪಡಿಸುವ, ಅಹವಾಲು ಸಲ್ಲಿಸಿ ಪರಿಹಾರ ಪಡೆಯುವ ಅವಕಾಶ ಕಲ್ಪಿಸುವ ಹಾಗೂ ಮೈಕ್ರೋ ಫೈನಾನ್ಸ್ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಎಲ್ಲಾ ರೀತಿಯ ಫೈನಾನ್ಸ್ ಸಂಸ್ಥೆಗಳನ್ನು ನೋಂದಾಯಿಸಿ ಒಂದೇ ರೀತಿಯ ಸಾಲ ವಿತರಣೆ, ಬಡ್ಡಿ ದರ, ಸಾಲ ವಸೂಲಾತಿ ಕ್ರಮಗಳನ್ನು ಅನುಸರಿಸುವಂತೆ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಲೇವಾದೇವಿ ನಿಯಂತ್ರಣ ಕಾಯ್ದೆಯನ್ನು ಅಂಗೀಕರಿಸಲು, ದುಡಿಯುವ ವರ್ಗದ ಎಲ್ಲಾ ಅಸಂಘಟಿತ ಕಾರ್ಮಿಕರಿಗೆ ಋಣ ಮುಕ್ತಿಗೊಳ್ಳಲು ಅವಕಾಶ ಕಲ್ಪಿಸುವ ಋಣಮುಕ್ತ ಆಯೋಗವನ್ನು ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅಸ್ತಿತ್ವಕ್ಕೆ ತರಲು ಒತ್ತಾಯಿಸಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ತಮ್ಮಲ್ಲಿ ಕೋರುವುದೇನೆಂದರೆ, ಇಡೀ ಗೌರಿಬಿದನೂರು, ಇಡೀ ಗುಡಿಬಂಡೆ ತಾಲೂಕಿನಾದ್ಯಂತ ಖಾಸಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಸಾವಿರಾರು ಜನರು ವಿವಿಧ ರೀತಿಯ ಕಿರುಕುಳ, ಹಿಂಸೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾವು ಉನ್ನತ ಮಟ್ಟದ ಸಭೆ ನಡೆಸಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳಗಳ ವಿರುದ್ಧ ಸಾಮಾನ್ಯ ಜನರ ರಕ್ಷಣೆಗಾಗಿ ಮುಂದಾಗಿರುವುದು ಸ್ವಾಗತಾರ್ಹವಾಗಿದೆ. ಆದರೆ ಇನ್ನಷ್ಟು ಕ್ರಮಗಳನ್ನು ತಾವುಗಳು ಕೈಗೊಳ್ಳಬೇಕಿದೆ.